ನಮಸ್ಕಾರ ಎಲ್ಲರಿಗೂ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಸೊ ಟೈಟಲ್ ತಮ್ನೇಲ್ ನೋಡಿ ಆಲ್ರೆಡಿ ಗೊತ್ತಾಗಿರುತ್ತೆ, ಕಾಂಟಿನೆಂಟಲ್ ರಿವ್ಯೂ ಮಾಡ್ತಾ ಇದ್ದೀನಿ. ಸೊ ಅದಕ್ಕಿಂತ ಮುಂಚೆ ಏನೋ ಒಂದು ಹೇಳ್ಬೇಕಾಯ್ತು, ಅದೇನು ಅಂತಂದರೆ, ಸೊ ಲಾಸ್ಟ್ ವಿಡಿಯೋನ ಮೇಲೆ ಲಿಂಕ್ ಹಾಕಿರ್ತೀನಿ. ಸೊ ಪ್ರೀವಿಯಸ್ ಇಯರ್ ನಾನು ಏನೇನು ಅಚೀವ್ಮೆಂಟ್ಸ್ ಮಾಡ್ಕೊಂಬಂದೆ ಮತ್ತು ಯೂಟ್ಯೂಬಲ್ಲಿ ಹೆಂಗೆ ಗ್ರೋ ಆಗಿದ್ದೀನಿ ಅಂತ ಪೂರ್ತಿ ಹೇಳಿದ್ದೀನಿ. ಸೊ ಅದನ್ನೊಂದ್ಸಲಿ ಹೋಗಿ ನೋಡ್ಕೊಂಬನ್ನಿ. ಸೊ ಈ ವರ್ಷದ ಮೊದಲನೇ ವಿಡಿಯೋ ಆಗಿರುತ್ತೆ. ಸೊ ಅದಕ್ಕೆ ಜಾಸ್ತಿ ದಿನ ಆಯಿತು ರಿವ್ಯೂ ಮಾಡಿ. ಸೊ ಅದಕ್ಕೆ ಒಳ್ಳೆ ಗಾಡಿನ ರಿವ್ಯೂ ಮಾಡೋಣ ಅಂತ ಬಂದಿದ್ದೀನಿ. ಸೊ ಇವತ್ತಿನ ವಿಡಿಯೋಲಿ ನಾವು ರಿವ್ಯೂ ಮಾಡ್ತಿರೋ ಗಾಡಿ ಬಂದು 2024 ರಾಯಲ್ ಎನ್ಫೀಲ್ಡ್ ಅವರ Continental GT 650. So Continental 650 ನಮಗೆ ರಾಯಲ್ ಎನ್ಫೀಲ್ಡ್ ಅವರು 1970s ಅಲ್ಲಿ ಬ್ರಿಟಿಷ್ ಮೋಟಾರ್ ಸೈಕ್ಲಿಂಗ್ನ ಇನ್ಸ್ಪಿರೇಷನ್ ಆಗಿ ತಗೊಂಡು ಈ ಗಾಡಿನ ಡಿಸೈನ್ ಮಾಡಿರೋದು. ಆ ಟ್ರೆಡಿಷನಲ್ ಕೆಫೆ ರೇಸರ್ ಟ್ಯಾಂಕ್ ಕೊಟ್ಟಿದ್ದಾರೆ. ಸೊ ಅದೊಂದು ಆಲ್ ಮಾರ್ಕ್ ಅಂತಾನೆ ಅನ್ಬೋದು ಬ್ರಿಟಿಷ್ ಮೋಟಾರ್ ಸೈಕಲಿಂಗ್ಗೆ. ಇನ್ನ ಈ ಗಾಡಿ ಆನ್ ರೋಡ್ ಪ್ರೈಸ್ ನೋಡಂಗಿದ್ರೆ ಬೇಸ್ ಮಾಡೆಲ್ ಅಂದ್ರೆ ಈ ಕಲರು ಮತ್ತೆ ರಾಕರ್ ರೆಡ್ ಅಂತ ಅದು ಬಂದು 3,93,000 ಹಂಗಾಗುತ್ತೆ. ಮಿಡ್ ರೇಂಜು 4,05,000 ಬರುತ್ತೆ. ಮತ್ತೆ 2023 ಅಲ್ಲಿ ಅಲಾಯ್ ವೀಲ್ಸ್ ಲಾಂಚ್ ಮಾಡಿದ್ರು ಕಾಂಟಿನೆಂಟಲ್ ಮತ್ತೆ ಇಂಟರ್ಸೆಪ್ಟರ್ಗೆ, ಅದು 4,17,000 ಹಂಗಿದೆ. ಇನ್ನು ಟಾಪ್ ಎಂಡ್ ಮಾಡೆಲ್ ಬಂದು ಮಿಸ್ಟರ್ ಕ್ಲೀನು 4,23,000 ಇದೆ. ಇನ್ನು ಬೇಸ್ ಮಾಡಲು, ಮಿಡ್ ಮಾಡಲ್ ಮತ್ತು ಟಾಪ್ ಏನಂತ ಅನ್ನಲ್ಲ, ಅದು ಪ್ರೈಸಿಂಗ್ ಚೇಂಜ್ ಆಗೋದು ಏನಕ್ಕೆ ಅಂತಂದರೆ ಕಲರ್ಗೆ ಮಾತ್ರನೇ. ಸೊ ಬೇಸಿಕ್ಲಿ ನಿಮಗೆ ಗಾಡಿ ಇದೇ ಥರ ಇರುತ್ತೆ, ಟ್ಯಾಂಕ್ ಕಲರ್ ಮಾತ್ರ ಚೇಂಜ್ ಆಗುತ್ತೆ. ಆದರೆ ಅಲಾಯ್ ಮಾಡಲಲ್ಲಿ ಸ್ಟ್ರಿಪ್ ಬ್ಲೂ ಮತ್ತು ಸಿಲ್ವರ್ ಕಲರ್ ಬರುತ್ತೆ. ಆ ಎರಡು ಕಲರ್ಗೆ ಮಾತ್ರ ನಮಗೆ ಅಲಾಯ್ ವೀಲ್ ಸಿಗುತ್ತೆ. ಈ ಕಲರ್ಗೂ ನಾವು ಅಲಾಯ್ ಹಾಕಿಸ್ಬೋದು, ಥರ್ಡ್ ಪಾರ್ಟಿ ಇಲ್ಲ ರಾಯಲ್ ಎನ್ಫೀಲ್ಡಿಂದ ತಗೊಂಡು ಹಾಕಿಸ್ಬೇಕಾಗುತ್ತೆ. ಮತ್ತು ಅಲಾಯ್ ಮಾಡಲಲ್ಲಿ ಇನ್ನೇನು ಡಿಫ್ರೆನ್ಸ್ ಇರುತ್ತೆ ಅಂತಂದರೆ, ಇಂಜಿನ್ ಏನಿದೆಯಲ್ಲ, ಇಂಜಿನ್ ಫುಲ್ಲು ನಿಮಗೆ ಬ್ಲ್ಯಾಕ್ ಕಲರಲ್ಲಿ ಕೊಡ್ತಾರೆ. ಎಲ್ಲ ಪೂರ್ತಿ ನಿಮ್ಗೆ ಏನೇನು ಕ್ರೋಮ್ ಕಾಣಿಸ್ತಿದ್ಯೋ ಎಲ್ಲ ಫುಲ್ ಪೌಡರ್ ಕೋಟೆಡ್ ಆಗಿರುತ್ತೆ. ಸೊ ಈ ಗಾಡಿ ಆನ್ ರೋಡ್ ಪ್ರೈಸ್ ಬಂದು 3,85,000 ಇದೆ. 5 ಇಯರ್ಸ್ಗೆ ಇನ್ಶೂರೆನ್ಸ್ ಅಮೌಂಟ್ ಬಂದು 25,000 ಆಗುತ್ತೆ ವಿತ್ ರೋಡ್ ಸೈಡ್ ಅಸಿಸ್ಟೆಂಟ್. ನಿಮ್ಗೆ ಏನಾದ್ರು ಇಶ್ಯೂ ಆದ್ರೇನು ಅವ್ರು ನಿಮ್ಗೆ ಅಸಿಸ್ಟ್ ಮಾಡಕ್ಕಿರ್ತಾರೆ. ಕಲರ್ಸ್ ಬಗ್ಗೆ ನೋಡಕ್ ಹೋದ್ರೆ 6 ಕಲರ್ಸ್ ಬರುತ್ತೆ. ಅದರಲ್ಲಿ ಪಾಪ್ಯುಲರ್ ಕಲರ್ ಯಾವ್ದಾವ್ದು ಅಂತಂದ್ರೆ ಟಾಪ್ ಎಂಡ್ ಅಲ್ಲಿ ಮಿಸ್ಟರ್ ಕ್ಲೀನ್ ಇದೆ, ಬೇಸ್ ಮಾಡೆಲ್ ಅಲ್ಲಿ ರಾಕರ್ ರೆಡ್ ಮತ್ತೆ British racing green. So British racing ಗ್ರೀನೇ ನಮ್ಮ ಮುಂದೆ ಇರೋದು. ನನಗೂ ಕಾಂಟಿನೆಂಟಲ್ ಅಲ್ಲಿ ಬ್ರಿಟಿಷ್ ರೇಸಿಂಗ್ ಗ್ರೀನೇ ತುಂಬಾ ಇಷ್ಟ ಆಗೋದು. ಯಾಕಂದ್ರೆ ಈ ಕಲರು ಕತ್ಲಲ್ಲಿ ಇದ್ದಾಗ ಫುಲ್ ಬ್ಲ್ಯಾಕ್ ತರ ಇರುತ್ತೆ, ಆದ್ರೆ ಹಿಂಗ್ ಬಿಸಿಲಲ್ಲಿ ಎತ್ಕೊಂಡ್ ಬಂದಾಗ ನಿಮ್ಗೆ ಆ ಗ್ರೀನ್ ಕಲರ್ ಎದ್ದು ಕಾಣಿಸುತ್ತೆ. 2023 ಅಲ್ಲಿ ಅಲಾಯ್ ವೀಲ್ಸ್ ಬಿಟ್ರು. ಸೊ ಅವಾಗ ಏನೇನ್ ಚೇಂಜಸ್ ಮಾಡಿದ್ರು ಕಾಂಟಿನೆಂಟಲ್ ಅಲ್ಲಿ ಅಂತಂದ್ರೆ ಪ್ರೀಮಿಯಂ ಸ್ವಿಚಸ್ ಕೊಟ್ಟಿದ್ದಾರೆ. ನನ್ನ ಇಂಟರ್ಸೆಪ್ಟರ್ ಅಲ್ಲೇ ಸ್ವಿಚಸ್ ಬೇರೆ ತರ ಬರ್ತಾ ಇತ್ತು. Kill switch, double indicator, indicators ಎಲ್ಲ ಫುಲ್ ಚೇಂಜ್ ಮಾಡಿದ್ದಾರೆ. ಮತ್ತೆ ಇನ್ನೊಂದೇನು ಅಂತಂದ್ರೆ ಹೊಸ ಎರಡು ಕಲರ್ ಬಿಟ್ಟಿದ್ದಾರೆ ಆಗ್ಲೇ ಹೇಳ್ದಂಗೆ. ಅದರಲ್ಲಿ ಅಲಾಯ್ಸ್ ಬರುತ್ತೆ. ಅಲಾಯ್ಸು ಮತ್ತೆ ಬ್ಲ್ಯಾಕ್ ಡೌಟ್ ಇಂಜಿನ್ ಬಗ್ಗೆ ಮಾತಾಡಿದೆ. ಇನ್ನೊಂದು ಚೇಂಜಸ್ ಏನು ಅಂತಂದ್ರೆ ಅಲಾಯ್ ವೀಲ್ಸ್ ಬಂದಾಗ ನಮಗೆ ಕ್ಲಚ್ ಲಿವರ್ಸು ಚೇಂಜ್ ಆಯ್ತು. ಸೊ ಅಡ್ಜಸ್ಟಬಲ್ ಕೊಟ್ಟಿದ್ದಾರೆ. ಇನ್ನೊಂದೇನು ಅಂತಂದ್ರೆ ಹ್ಯಾಂಡಲ್ ಬಾರ್ ಗ್ರಿಪ್ಸು ಚೇಂಜ್ ಮಾಡಿದ್ದಾರೆ. ಒಂಚೂರು ಓವಲ್ ಶೇಪ್ ತರ ಇಲ್ಲಿ ಬಂದು ರಾಯಲ್ ಎನ್ಫೀಲ್ಡ್ ಅಂತ ಇದೆ. ಇನ್ನೊಂದೇನ್ ಮೇಜರ್ ಚೇಂಜಸ್ ಮಾಡಿದ್ದಾರೆ ಅಂತಂದ್ರೆ USB port ಕೊಟ್ಟಿದ್ದಾರೆ. ಸೊ ಇಲ್ಲಿ ನೀವು ಫೋನ್ ಎಲ್ಲ ಚಾರ್ಜಿಂಗ್ ಹಾಕೊಬೋದು. ಮತ್ತೆ ಇನ್ನೊಂದು ಬಿಗ್ ಚೇಂಜ್ ಏನು ಅಂದ್ರೆ LED headlight. So major changes ಅಂತಾನೆ ಹೇಳ್ಬೋದು ಇವೆಲ್ಲ. ಆದ್ರೆ ಬೇರೆ ಕಲರ್ ಗಾಡಿಗಳಿಗೂ ಅಲಾಯ್ ವೀಲ್ಸ್ ಮತ್ತೆ ಬ್ಲ್ಯಾಕ್ ಡೌಟ್ ಇಂಜಿನ್ ಕೊಟ್ಟಿದ್ರೆ ಚೆನ್ನಾಗಿರೋದು. ನನ್ನ ಪ್ರಕಾರ ಲುಕ್ ಏನಾದ್ರೂ ಹೋಗುತ್ತೆ ಅಂತ ಹೊಸ ಎರಡು ಕಲರ್ ಮಾತ್ರ ಕೊಟ್ಟಿದ್ದಾರೆ. ಇಲ್ಲ ಅಂದ್ರೆ ಆಕ್ಸೆಸರಿ ತರ ಆದ್ರೂ ಇಡ್ಬೋದಾಗಿತ್ತು. ಇಂಜಿನ್ ಬ್ಲ್ಯಾಕ್ ಡೌಟ್ ಬೇಕಂದ್ರೆ ಎಕ್ಸ್ಟ್ರಾ ಪೇ ಮಾಡೋಂಗೆ ಮಾಡಿದ್ರೆ ಚೆನ್ನಾಗಿರೋದು ಅಂತ ನನ್ನ ಒಪಿನಿಯನ್. ಇನ್ನ ಗಾಡಿ ಕಲರ್ ಮತ್ತೆ ಆನ್ ರೋಡ್ ಪ್ರೈಸ್ ಅಷ್ಟಾಗಿತ್ತು ಅಂತಂದ್ರೆ ಇನ್ನ ಇಂಜಿನ್ ಸ್ಪೆಸಿಫಿಕೇಶನ್ ನೋಡೋಣ. 648cc parallel twin air cooled engine ಇದು. 6-speed manual ಇದೆ, slipper clutch ಸಿಗುತ್ತೆ. ಮತ್ತೆ ಪವರ್ ಬಗ್ಗೆ ನೋಡೋಂಗಿದ್ರೆ 47 horse power at 7150 rpm, 59 mm torque at 5250 rpm ಇದೆ. ಸೊ ಇದೆಲ್ಲ ಬೇಸಿಕ್ಲಿ ಎಲ್ಲ ಇಂಟರ್ಸೆಪ್ಟರ್ ಇರುವಂತ ಇಂಜಿನ್ ಏನೇ ಇದು. ನಮಗೆ ಮೇನ್ ಲುಕ್ ಗಾಡಿಯಲ್ಲಿ ಚೇಂಜ್ ಆಗೋದೇ ಟ್ಯಾಂಕ್. ಫ್ಯೂಲ್ ಕೆಪಾಸಿಟಿ ಬಂದು 12 ಲೀಟರ್ಸ್ ಹಂಗಿದೆ. ನಾವು ಫುಲ್ ಟ್ಯಾಂಕ್ ಮಾಡಿಸಿದ್ರೆ ಆರಾಮಾಗಿ 240-250 ಕಿಲೋಮೀಟರ್ಸ್ ಹಂಗೆ ಟ್ರಾವೆಲ್ ಮಾಡ್ಬೋದು. ಸೊ ಈಗ ತಕ್ಷಣಕ್ಕೆ 20 ಕಿಲೋಮೀಟರ್ಸ್ ಹಂಗೆ ಮೈಲೇಜ್ ಸಿಗ್ತಾ ಇದೆ. ಆದ್ರೆ ವಿತ್ ಎಕ್ಸಾಸ್ಟ್ ನಮಗೆ 18 ಕಿಲೋಮೀಟರ್ಸ್ ಸಿಗುತ್ತೆ. ಇನ್ನ ಫಸ್ಟ್ ಸರ್ವಿಸ್ ಅಷ್ಟೇ ಆಗಿರೋದು, ಸೆಕೆಂಡ್ ಇಲ್ಲ ಥರ್ಡ್ ಸರ್ವಿಸ್ ಮಾಡಿಸ್ಮೇಲೆ ಮೈಲೇಜ್ ಇಂಪ್ರೂವ್ ಆಗುತ್ತೆ ಅಂತ ಹೇಳಿದ್ದಾರೆ. ಇನ್ನ ಲೈಟ್ಸ್ ಬಗ್ಗೆ ನೋಡೋಂಗಿದ್ರೆ ನಮ್ಗೆ ಆಗ್ಲೇ ನಾನು ಹೇಳಿದ್ದೆ LED ಕೊಟ್ಟಿದ್ದಾರೆ ಅಂತ. ಸೊ ಗಾಡಿ ಆನ್ ಮಾಡಿದಾಗ DRL ಹಿಂಗಿರುತ್ತೆ ಲೋ ಬೀಮ್ ಅಲ್ಲಿ, ಹೈ ಬೀಮ್ ಬಂದು ಈ ತರ ಇರುತ್ತೆ. ಇಂಡಿಕೇಟರ್ಸ್ ಗೆ ಬಲ್ಬ್ ಕೊಟ್ಟಿದ್ದಾರೆ, ಹ್ಯಾಲೋಜನ್ ಲೈಟ್ಸ್. ಹಿಂದೇನು ಅಷ್ಟೇನೆ ಇಂಡಿಕೇಟರ್ ಮತ್ತೆ ಬ್ರೇಕ್ ಲೈಟ್ ಗೆ ಹ್ಯಾಲೋಜನ್ ಕೊಟ್ಟಿದ್ದಾರೆ. ಸೊ ಹೆಡ್ ಲೈಟ್ ಮಾತ್ರ ನಮ್ಗೆ LED ಇರೋದು. ಕಂಪ್ಲೀಟ್ ಆಗಿ LED ಕೊಟ್ಟಿದ್ರೆ ಚೆನ್ನಾಗಿರೋದು. ಮತ್ತೆ ಇನ್ನೊಂದು ಫೀಚರ್ ಏನು ಅಂತಂದ್ರೆ ನಾವು ಗಾಡಿ ಆಫ್ ಮಾಡಿ ಕೀ ಎತ್ಕೊಂಡ್ರು ನಮ್ಗೆ ಡಬಲ್ ಇಂಡಿಕೇಟರ್ ಆನ್ ಅಲ್ಲಿ ಇರುತ್ತೆ. ಅಕಸ್ಮಾತ್ ನಮ್ಗೆ ಏನಾದ್ರು ಅನ್ಎಕ್ಸ್ಪೆಕ್ಟೆಡ್ ಬ್ರೇಕ್ ಡೌನ್ಸ್ ಏನಾದ್ರು ಆಗಿದ್ರೇನು ಹೈವೇ ಅಲ್ಲಿ ಈ ತರ ಆನ್ ಮಾಡಿ ಬಿಟ್ಟು ಹೋಗ್ಬೋದು. ಸೊ ಕತ್ಲೊತ್ತೆಲ್ಲ ಗಾಡಿ ನಿಂತಿದೆ ಅಂತ ಗೊತ್ತಾಗೋದಕ್ಕೆ. ಸೊ ಇದೆಲ್ಲ ಹಾರ್ಲಿ ಡೇವಿಡ್ಸನ್ ಅದ್ರಲ್ಲೆಲ್ಲ ಬರ್ತಾ ಇತ್ತು. ಆದ್ರೆ ರಾಯಲ್ ಎನ್ಫೀಲ್ಡ್ ಅಲ್ಲಿ ಬಂದಿರೋದು ಒಂದು ಒಳ್ಳೆ ಫೀಚರ್ ಅಂತಾನೆ ಅನ್ಬೋದು ಇದು. ಈ ಡಬಲ್ ಇಂಡಿಕೇಟರ್ ಬಟನ್ ಏನಾದ್ರು ಆಫ್ ಮಾಡ್ಬಿಟ್ರೆ ಆಫ್ ಆಗುತ್ತೆ. ಸೊ ಯಾರಾದ್ರೂ ರ್ಯಾಂಡಮ್ ಬಂದ್ಬಿಟ್ಟು ಹಂಗ ಆಫ್ ಮಾಡ್ಬಿಟ್ಟು ಹೊಂಟೋದ್ರೂ ಮತ್ತೆ ಆನ್ ಮಾಡಕ್ ಆಗೋದಿಲ್ಲ. ಸೊ ಆ ಫೀಚರ್ ಇದ್ದಿನೂ ವೇಸ್ಟ್ ಅಂತಾನೆ ಅನ್ಬೋದು. ಇನ್ನು ಸಸ್ಪೆನ್ಷನ್ ಬಗ್ಗೆ ಮಾತಾಡೋಂಗಿದ್ರೆ ಫ್ರಂಟ್ ಅಲ್ಲಿ ನಿಮ್ಗೆ ಟೆಲಿಸ್ಕೋಪಿಕ್ ಫೋಕ್ ಸಿಗುತ್ತೆ, ಮತ್ತೆ ರಿಯರ್ ಅಲ್ಲಿ twin gas charge shock absorber ಸಿಗುತ್ತೆ ವಿತ್ ಅಡ್ಜಸ್ಟಬಲ್ ಪ್ರೀಲೋಡ್. ಸೊ ನಿಮ್ಗೆ ಯಾವ ತರ ಬೇಕೋ ನೀವು ಇಲ್ಲಿ ಅಡ್ಜಸ್ಟ್ ಮಾಡ್ಕೊಬೋದು. ಇನ್ನು ಬ್ರೇಕ್ಸ್ ಬಗ್ಗೆ ಮಾತಾಡೋಂಗಿದ್ರೆ ನಮ್ಗೆ Dual-channel ABS ಸಿಗುತ್ತೆ, ಅದು ಬೈ ಬ್ರೆಂಬೋ. ಫ್ರಂಟ್ ಅಲ್ಲಿ 320 mm ಸಿಗುತ್ತೆ, ರಿಯರ್ ಅಲ್ಲಿ 240 mm ಬರುತ್ತೆ. ಮತ್ತೆ ಟೈರ್ಸ್ ಬಗ್ಗೆ ಮಾತಾಡೋಂಗಿದ್ರೆ ನಮ್ಗೆ ಫ್ರಂಟ್ ಅಲ್ಲಿ ನಮ್ಗೆ 100/90 ಇದೆ, ರಿಯರ್ ಅಲ್ಲಿ 130/70 ಇದೆ. 18 ಇಂಚ್ ರಿಮ್ ಸಿಗುತ್ತೆ. 2024 ಅಲ್ಲಿ ವರ್ಡಸ್ಟೈನ್ ಸಿಗ್ತಾ ಇದೆ. ಅದಕ್ಕಿಂತ ಮುಂಚೆ ಅಂದ್ರೆ ನನ್ನ ಗಾಡಿ 2020 ಅಲ್ಲಿ ಫೆರಾಲಿ ಟೈರ್ ಸಿಗ್ತಾ ಇತ್ತು. ಅದಾದ್ಮೇಲೆ 2022 2023 ಹಂಗೆ ಸಿಯೇಟ್ ಶಿಫ್ಟ್ ಮಾಡಿದ್ರು. ಇವಾಗ ಪ್ರೆಸೆಂಟ್ಲಿ ವರ್ಡಸ್ಟೈನ್ ಅಲ್ಲಿ ಇದ್ದಾರೆ. ಸೊ ಫೆರಾಲಿಯಲ್ಲಿ ಒಳ್ಳೆ ಗ್ರಿಪ್ ಸಿಗ್ತಾ ಇತ್ತು. ಸೊ ಕಾಸ್ಟ್ ಪ್ರೊಡಕ್ಷನ್ ಕಡಿಮೆ ಮಾಡೋದಕ್ಕೆ ಸಿಯೇಟ್ ಶಿಫ್ಟ್ ಆದ್ರು. ಸಿಯೇಟ್ ಅಲ್ಲಿ ಅಷ್ಟೊಂದು ಗ್ರಿಪ್ ಇಲ್ಲ ಅಂತ ಈಗ ವರ್ಡಸ್ಟೈನ್ ಶಿಫ್ಟ್ ಆಗಿದ್ದಾರೆ. ಒಳ್ಳೆ ಗ್ರಿಪ್ ಮತ್ತೆ ನಿಮ್ಗೆ ಕಡಿಮೆ ಬಜೆಟ್ ಅಲ್ಲೇ ಸಿಕ್ಬಿಡುತ್ತೆ ಟೈರ್ಸ್. ನಾನು ನನ್ನ ಇಂಟರ್ಸೆಪ್ಟರ್ಗೆ ಮತ್ತೆ ಫೆರಲಿನ ಹಾಕ್ಸಿದೀನಿ. ಅದ್ರ ವಿಡಿಯೋ ಮೇಲೆ ಲಿಂಕ್ ಅಲ್ಲಿ ಹಾಕಿರ್ತೀನಿ. ಎಕ್ಸ್ಪೆನ್ಸಿವ್ ಇದ್ರೂ ನಿಮ್ಗೆ ಆ ಕಾನ್ಫಿಡೆನ್ಸ್ ಸಿಗುತ್ತೆ ಓಡಿಸೋದಕ್ಕೆಲ್ಲ. ಆದರೆ ಸ್ಪೋಕ್ ವೀಲ್ಸ್ ಅಲ್ಲಿ ಏನು ಡಿಸ್ಅಡ್ವಾಂಟೇಜ್ ಅಂದ್ರೆ ಟ್ಯೂಬ್ ಟೈರ್ ಸಿಗುತ್ತೆ. ಇಲ್ಲಿ ಟ್ಯೂಬ್ಲೆಸ್ ಅಂತ ಬರ್ದಿದ್ರೇನು ನಮ್ಗೆ ಇದ್ರೊಳಗಡೆ ಟ್ಯೂಬ್ ಇದೆ. ಅದೇನಕ್ಕೆ ಅಂದ್ರೆ ಸ್ಪೋಕ್ ವೀಲ್ಸ್ ಇರೋದಕ್ಕೆ. ಅಕಸ್ಮಾತ್ ಅಲಾಯ್ ಇದ್ರೇನು ಇದೇ ಟೈರ್ಸ್ ಫಿಟ್ ಆಗುತ್ತೆ ನಿಮಗೆ. ಮತ್ತೆ ಫೈನಲ್ ಆಗಿ ಸೀಟ್ ಹೈಟು. ಸೀಟ್ ಹೈಟ್ ಬಂದು 804 mm ಇದೆ. ಗ್ರೌಂಡ್ ಕ್ಲಿಯರೆನ್ಸ್ 174 mm ಇದೆ. ಟೋಟಲ್ ವೇಟ್ ಬಂದು 214 kgs ಬರುತ್ತೆ. ಗಾಡಿ ಬಗ್ಗೆ ಇಷ್ಟೆಲ್ಲ ತಿಳ್ಕೊಂಡಿದ್ದಾಯ್ತು. ಇನ್ನು instrument cluster ತೋರಿಸ್ಬೇಕು. ಅದಕ್ಕಿಂತ ಮುಂಚೆ ಈ ಗಾಡಿದು ಬ್ಯಾಡ್ ಅಂಡ್ ಗುಡ್ ಥಿಂಗ್ಸ್ ನ ಲಿಸ್ಟ್ ಆನ್ ಮಾಡ್ಕೊಂಡಿದ್ದೀನಿ. ಅದೇನಂತ ಹೇಳ್ತೀನಿ ಬನ್ನಿ. ನಿಮಗೆ ರಿಫೈನ್ಡ್ ಇಂಜಿನ್ ಸಿಗುತ್ತೆ, ಸ್ಮೂತ್ ಗೇರ್ ಶಿಫ್ಟ್ಸ್ ಎಲ್ಲ ಇರುತ್ತೆ. ಎರಡನೇದು ಬಂದು ಈ ಎಕ್ಸಾಸ್ಟ್. ಸ್ಟಾಕ್ ಎಕ್ಸಾಸ್ಟ್ ಇದ್ರೇನು ನೀವು ಓಡಿಸಿದಾಗ ನಿಮಗೆ ಪಾಪ್ಸ್ ಎಲ್ಲ ಕೇಳಿಸುತ್ತೆ. ಕ್ಯಾಮ್ರಲ್ಲಿ ಕ್ಯಾಪ್ಚರ್ ಆಗದಿರ ಇರ್ಬೋದು, ಆದ್ರೆ ನೀವೇನಾದ್ರೂ ಓಡಿಸ್ತಿದ್ದೀರ ಇನ್ ಪರ್ಸನ್ ಅಂದ್ರೆ ಸ್ಲೈಟ್ ಆಗಿ ಪಾಪ್ಸ್ ಮತ್ತೆ ಆ ವಿಜಿಲ್ ಸೌಂಡ್ ಬರುತ್ತೆ. ಸೊ ಸೌಂಡ್ ಅಂತೂ ಚೆನ್ನಾಗಿದೆ. ಇನ್ನು ಒಳ್ಳೆ ಎಕ್ಸ್ಪೀರಿಯನ್ಸ್ ಅಷ್ಟಾಗಿತ್ತು. ಇನ್ನು ಬ್ಯಾಡ್ ಎಕ್ಸ್ಪೀರಿಯನ್ಸ್ ಬಂದು ಫಸ್ಟ್ ಬರೋದೇ ನಮಗೆ ಸೀಟಿಂಗ್ ಕಂಫರ್ಟು. ಸೊ ಸೀಟ್ ನಿಮಗೆ ಸ್ಟಾರ್ಟಿಂಗ್ ಅಲ್ಲಿ ಏನು ಗೊತ್ತಾಗೋದಿಲ್ಲ, ಆರಾಮಾಗಿ 50 to 60 kilometres ಹಂಗೆ ಟ್ರಾವೆಲ್ ಮಾಡ್ಬೋದು. ಅದಾದ್ಮೇಲೆ ನಿಮಗೆ ಬಾಡಿ ಪೇನ್ಸು ಮತ್ತು ಬ್ಯಾಕ್ ಪೇನ್ ಎಲ್ಲ ಸ್ಟಾರ್ಟ್ ಆಗುತ್ತೆ. ಎರಡನೇದು ಬಂದು ನಮಗೆ ಡಿಸ್ಪ್ಲೇ ಓಲ್ಡ್ ಟೈಮ್ಸ್ ಅಲ್ಲಿ ಕೊಟ್ಟಂಗೆ ಇದೆ. TFT display ಇಲ್ಲ, ನಮಗೆ ಪ್ರಾಪರ್ ಆಗಿ ಏನು ತೋರಿಸೋದಿಲ್ಲ, ತುಂಬಾ ಬೇಸಿಕ್ ಆಗಿರುತ್ತೆ. ಇನ್ನು ಮೂರನೇದು ಬಂದು ಕ್ವಿಕ್ ಶಿಫ್ಟರ್ ಇಲ್ಲ ಆಟೋ ಬ್ಲಿಪ್ಪರ್ ಕೊಟ್ಟಿದ್ರೆ ಚೆನ್ನಾಗಿರೋದು. ಮತ್ತೆ ನಾಲ್ಕನೇದು ಬಂದು ನಿಮಗೆ ಜಾಸ್ತಿ ಫೀಚರ್ ಸಿಗೋದಿಲ್ಲ, ಟ್ರಾಕ್ಷನ್ ಕಂಟ್ರೋಲು ಆ ಥರ ಏನೂ ಸಿಗೋದಿಲ್ಲ. ಸೊ ಬೇಸಿಕ್ಲಿ ಫುಲ್ ರಾ ಗಾಡಿ ಆಗಿರುತ್ತೆ ನಿಮಗೆ.
ಇನ್ನು instrument cluster ಬಗ್ಗೆ ಮಾತಾಡೋಂಗಿದ್ರೆ ನಮಗೆ ಬೇಸಿಕ್ಲಿ ಟ್ರೆಡಿಷನಲ್ ಲುಕ್ ಕೊಟ್ಟಿದ್ದಾರೆ. ಸೊ ಈ ಸೈಡ್ ನಮಗೆ ಸ್ಪೀಡೋಮೀಟರ್ ಇದೆ, ಈ ಸೈಡ್ ನಮಗೆ RPM ಇದೆ. ಸೊ ನಾವು ಕೀ ಆನ್ ಮಾಡಿದಾದ್ಮೇಲೆ ನಮಗೆ ಮೀಟರ್ ಬೋರ್ಡ್ ಈ ತರ ಫುಲ್ ಆನ್ ಆಗುತ್ತೆ. ಸೊ ಇವೆರಡೇ ನಮಗೆ ಟ್ಯಾಕೋಮೀಟರ್ ಸಿಗೋದು. ಸೊ ಇನ್ನು ಈ ಸೈಡ್ ಬಂದ್ರೆ ನಮಗೆ ಈ ತರ ಎಲ್ಲ ಸಿಗ್ನಲ್ಸ್ ಇರುತ್ತೆ. ಡಿಜಿಟಲ್ ಇಲ್ಲಿ ಕೆಳಗಡೆ ಸಿಗುತ್ತೆ. ಡಿಜಿಟಲ್ ಅಲ್ಲಿ ಬೇಸಿಕ್ಲಿ ನಮಗೆ ಫ್ಯೂಲ್ ಗೇಜ್ ಇದೆ, ಇಲ್ಲಿ ಟ್ರಿಪ್ ಎ ಇದೆ. ಸೊ ಇಲ್ಲಿ ಸೆಂಟ್ರಲ್ ಒಂದು ಬಟನ್ ಬರುತ್ತೆ ಚೇಂಜ್ ಮಾಡ್ಕೊಳೋದಕ್ಕೆ. ಸೊ ಟ್ರಿಪ್ ಎ ಇಂದ ಟ್ರಿಪ್ ಬಿ ಹೋಗುತ್ತೆ, ಟ್ರಿಪ್ ಬಿ ಇಂದ ಮತ್ತೆ ಪ್ರೆಸ್ ಮಾಡಿದ್ರೆ ಓಡೋಮೀಟರ್ ಇದೆ. ಇನ್ನ ರೈಟ್ ಸೈಡ್ ಬಂದ್ರೆ ನಮಗೆ ಸ್ವಿಚಸ್ ಅಲ್ಲಿ ಇಲ್ಲಿ ಇಗ್ನಿಷನ್ ಕೊಟ್ಟಿದ್ದಾರೆ. ಅದ್ರ ಕೆಳಗಡೆ ನಮಗೆ ಡಬಲ್ ಇಂಡಿಕೇಟರ್ ಸ್ವಿಚ್ ಇದೆ. ಇನ್ನ ಲೆಫ್ಟ್ ಸೈಡ್ ಬಂದ್ರೆ ನಮಗೆ ಡಿಮ್ ಅಂಡ್ ಡಿಪ್ ಮತ್ತೆ I beam ಇದೆ. ಸೊ ಬೇಸಿಕ್ಲಿ ಡಿಫಾಲ್ಟ್ ಅಲ್ಲಿ ಲೋ ಬೀಮ್ ಅಲ್ಲಿ ಇರುತ್ತೆ. ಇನ್ನು ಅದ್ರ ಕೆಳಗಡೆ ನಮಗೆ ರೈಟ್ ಇಂಡಿಕೇಟರ್ ಮತ್ತೆ ಲೆಫ್ಟ್ ಇಂಡಿಕೇಟರ್ ಇದೆ. ಇನ್ನ ಕೆಳಗಡೆ ಹಾರನ್. ಸೊ ಬೇಸಿಕ್ಲಿ ಸಿಂಪಲ್ ಆಗಿ ಕೊಟ್ಟಿದ್ದಾರೆ.
ಗೋಪಾಲ್ ಗಾಡಿನೂ ಮತ್ತು ನನ್ನ ಗಾಡಿನ ಸೈಡ್ ಟು ಸೈಡ್ ನಿಲ್ಸಿದ್ದೀರಿ, ಏನೇನು ಡಿಫ್ರೆನ್ಸ್ ಇದೆ ಅಂತ ತೋರ್ಸೋದಕ್ಕೆ. ಸೊ ನನ್ನ ಗಾಡಿಯಲ್ಲಿ ಸೆಂಟರ್ ಸ್ಟ್ಯಾಂಡ್ ಡಿಫಾಲ್ಟ್ ಬರುತ್ತೆ, ಈ ಗಾಡಿಯಲ್ಲಿ ಅದನ್ನ ಆಪ್ಷನ್ ಆಗಿ ಕೊಟ್ಟಿದ್ದಾರೆ. ಮತ್ತೆ ಇನ್ನೊಂದೇನು ಚೇಂಜಸ್ ನಾನು ನಿಮ್ಗೆ ತೋರಿಸ್ಬೇಕಾಗಿದ್ದು ಅಂದರೆ, ಸೊ ಪ್ರೀವಿಯಸ್ ಜನಲ್ಲಿ ಸ್ವಿಚಸ್ ಈ ಥರ ಇತ್ತು. So traditional old school basically normal switches ಕೊಟ್ಟಿದ್ರು. ಆದರೆ ಈ ಗಾಡಿಯಲ್ಲಿ ಈ ಥರ ಸರ್ಕ್ಯುಲರ್ ಸ್ವಿಚಸ್ ಎಲ್ಲ ಕೊಟ್ಟಿದ್ದಾರೆ, ಅಲ್ಯೂಮಿನಿಯಂ ಇರೋದು ಪೂರ್ತಿ ಇದೆಲ್ಲ. ಮತ್ತೆ ಹ್ಯಾಂಡಲ್ ಗ್ರಿಪ್ಸು ನೋಡಿ, ಇದರಲ್ಲಿ ಈವನ್ ಆಗಿದೆ, ಇದರಲ್ಲಿ ಒಂಚೂರು ಓವಲ್ ಶೇಪ್ ಥರ ಕೊಟ್ಟಿದ್ದಾರೆ. ಸೊ ಕ್ಲಚ್ಚು ಅಷ್ಟೇ, ಮೊದಲು ಈ ಥರ ಬರ್ತಾಯಿತ್ತು, ಆದರೆ ಇವಾಗ ಈ ಥರ ಚೇಂಜ್ ಆಗಿದೆ. ಮತ್ತು ಹ್ಯಾಲೋಜನ್ ಲೈಟ್ಸು ಮತ್ತು LED light. So ಆ ಚೇಂಜಸ್ ಬಿಟ್ಟು ಇನ್ನೆಲ್ಲ ಸೇಮೆ ಗಾಡಿ. ನೆಕ್ಸ್ಟ್ ನಮಗೆ 750 ಬರ್ತಿದೆ ಅಂತ ಹೇಳ್ತಾ ಇದ್ದಾರೆ. ಸೊ ಆ ರೂಮರ್ಸ್ ನಿಜಾನ ಇಲ್ಲೋ ಗೊತ್ತಿಲ್ಲ. ಸೊ 750 ಬಂದಾಗ ಒಂದ್ಸಲಿ ನೋಡಬೇಕು, ಅದನ್ನು ರಿವ್ಯೂ ಮಾಡ್ತೀನಿ. ಮತ್ತೆ ನಾನು ಹೇಳ್ತಿದ್ನಲ್ಲ, ನನ್ನ ಗಾಡಿಯಲ್ಲಿ ಫೆರಲ್ಲಿ ಹಾಕ್ಸಿದೀನಿ ಅಂತ, ಇದೇನೆ ಸ್ಪೋರ್ಟ್ಸ್ ಡಿಮೆನ್ ಅಂತ. So almost all approx to 30,000 ಹಂಗಾಗಿದೆ. So ಈ ಟೈರ್ಸ್ ಹಾಕ್ಸಿದ್ದು. ಸೊ ಬೇಸಿಕ್ಲಿ ಗಾಡಿಯಲ್ಲಿ ಏನು ಆಕ್ಸೆಸರೀಸ್ ಇಲ್ಲ. ಆಕ್ಸೆಸರಿ ನೀವೇನಾದ್ರೂ ಈ ಗಾಡಿ ತಗೊಂಡ್ರೆ ಏನೇನು ಸಿಗುತ್ತೆ ಅಂತ ತೋರಿಸ್ತೀನಿ. ಸೊ ಫಸ್ಟ್ ಥಿಂಗ್ ಬಂದು ನಮಗೆ ವೈಸರು, ಇದು ಲಾಂಗ್ ವೈಸರು, ಇದರಲ್ಲಿ ಶಾರ್ಟ್ ಬರುತ್ತೆ ಇಷ್ಟೇ. Next scratch guard, basic needs ಇದೆ ಎಲ್ಲ ಗಾಡಿಗಳಿಗೂ. ಕ್ರೋಮು ಬರುತ್ತೆ, ಈ ತರ ಬ್ಲಾಕ್ ಫಿನಿಶ್ ಬರುತ್ತೆ. ಮತ್ತೆ ಇಲ್ಲಿ ಕೆಳಗಡೆ ಸಂಪ್ ಗಾರ್ಡ್ ಇದೆಯಲ್ಲ, ಸೊ ಸಂಪ್ ಗಾರ್ಡು ಬರುತ್ತೆ. ಏನಾದ್ರೂ ಇಂಜಿನ್ ಜಾಸ್ತಿ ಏಟ್ ಬೀಳ್ಬಾರ್ದಂತ ಸಂಪ್ ಗಾರ್ಡ್ ಇದೆ. ಸೊ ಮೇಜರ್ ಆಗಿ ಬೇಕಾಗಿರೋದು ಇಷ್ಟೇನೆ. ಈ ಗಾಡಿ ಅವನು ಸ್ಟಾರ್ಟಿಂಗ್ ಅಲ್ಲಿ ತಗೊಂಡಾಗ ಅವನಿಗೆ ಟ್ಯಾಂಕ್ ಮತ್ತೆ ಸೈಡ್ ಪ್ಯಾನಲ್ ಅಲ್ಲಿ ಫುಲ್ ಸ್ಕ್ರಾಚಸ್ ಆಗಿತ್ತು. ಸೊ ಕಂಪ್ಲೀಟ್ ಆಗಿ ಇಲ್ಲೆಲ್ಲ ಪೂರ್ತಿ ರಫ್ ಹೋಗಿತ್ತು. ಇವಾಗ ಅಷ್ಟೇನೆ. ಸೊ ಇಲ್ಲಿ ಬ್ಲ್ಯಾಕ್ ಕಲರ್ ಡಾಟ್ ಇದೆ, ಅದು ನಿಮ್ಗೆ ಕಾಣಿಸಿದೆ ಇಲ್ಲ ಗೊತ್ತಿಲ್ಲ. ಸೊ ಟ್ಯಾಂಕ್ ಚೇಂಜ್ ಮಾಡ್ಕೊಟ್ಟಿದ್ದಾದ್ಮೇಲೂ ಈ ತರ ಎಕ್ಸ್ಪೀರಿಯನ್ಸ್ ಆಗಿದೆ ಅವನಿಗೆ. ಹೊಸ ಗಾಡಿನೇ ಅವನು ಅವ್ರ ಟೆಂಪೋಯಿಂದ ಇಳಿಸೋಗಿ ಹೋಗಿ ನೋಡ್ಕೊಂಬಂದ, ಏನು ಪ್ರಾಬ್ಲಮ್ ಆಗಿರಲ್ಲ. ಆದರೆ PDI ಆದ್ಮೇಲೆನೂ ಇಂಥ ಪ್ರಾಬ್ಲಮ್ಸ್ ಬಂದಿದೆ. PDI ಅಂದರೆ ಪ್ರೀ ಡೆಲಿವರಿ ಇನ್ಸ್ಪೆಕ್ಷನ್. ಅದಾದ್ಮೇಲೆ ಗಾಡಿ ಫುಲ್ಲು ಡ್ಯಾಮೇಜ್ ಆಗೋಗಿತ್ತು. ಇಲ್ಲೆಲ್ಲ ಫುಲ್ ಸ್ಕ್ರೇಪ್ ಆಗಿ ಇಲ್ಲೆಲ್ಲ ಫುಲ್ ಸ್ಕ್ರಾಚಸ್ ಆಗೋಗಿತ್ತು. ಸೊ ಇವಾಗ ತಕ್ಷಣಕ್ಕೆ ಎರಡು ಪ್ಯಾನಲ್ನು ಚೇಂಜ್ ಮಾಡಿಕೊಟ್ಟಿದ್ದಾರೆ. ಆದರೂ ಈ ಥರ ಚಿಕ್ಕ ಚಿಕ್ಕ ಫಾಲ್ಟ್ಸ್ ಇದೆ. ಸೊ ಇಂಥ ಎಕ್ಸ್ಪೀರಿಯನ್ಸ್ ಎಲ್ಲ ಆಗಿದೆ. ಸೊ ಬನ್ನಿ ಇವಾಗ ಗಾಡಿ ಓಡಿಸ್ ನೋಡೋಣ. ಸೊ ಗಾಡಿ ಆನ್ ಮಾಡಿದಾದ್ಮೇಲೆ ಈ ಥರ meter board full light up ಆಗುತ್ತೆ. ಫ್ಯೂಲ್ ಇಂಜೆಕ್ಟರ್ ಗಾಡಿ ಆಗಿರೋದ್ರಿಂದ ಆನ್ ಮಾಡಿದ ತಕ್ಷಣ ನಮಗೆ ಸೌಂಡ್ ಬರುತ್ತೆ. ಸೊ ಫ್ಯೂಲ್ ಇಂಜೆಕ್ಟರ್ ಸೌಂಡ್ ನಿಂತಿದಾದ್ಮೇಲೆ ನಾವು ಗಾಡಿನ ಆನ್ ಮಾಡಬೇಕು. ಸೌಂಡ್ ನೀವೇ ಕೇಳಿಸ್ಕೊಂಬೋದು ಹೆಂಗಿದೆ ಅಂತ. ಸೊ ಬನ್ನಿ ಹೋಗೋಣ. ಮತ್ತು ಇನ್ನೊಂದು ಏನು ಫಾಲ್ಟಿ ಇದೆ ಈ ಗಾಡಿಯಲ್ಲಿ ಅಂತಂದರೆ, ಈ ಗಾಡಿ ಅಂತಲೇ ಅಲ್ಲ, ಇಂಟರ್ಸೆಪ್ಟರ್ ಕಾಂಟಿನೆಂಟಲಲ್ಲಿ ಫ್ಯೂಲ್ ಗೇಜ್ ಏನಿದೆಯಲ್ಲ ಅದು ನಿಮಗೆ ಪ್ರಾಪರಾಗಿ ತೋರಿಸೋದಿಲ್ಲ. ನಿಮ್ಗೆ ಫುಲ್ ಟ್ಯಾಂಕ್ ಹಾಕಿದ್ರೇನು ಒಂದು ಇಲ್ಲ 2 ಪಾಯಿಂಟ್ ಹಂಗೆ ಕಡಿಮೆ ತೋರಿಸುತ್ತೆ. ಸೊ ಈ ಗಾಡಿಯಲ್ಲಿ 0 to 60 ಬಂದು 3 ಸೆಕೆಂಡ್ಸ್ ಹಂಗಿದೆ. ಇನ್ನು 0 to 100 ಬಂದು 6 ಸೆಕೆಂಡ್ಸ್ ಇದೆ. ಸೊ ಫಸ್ಟ್ ಥಿಂಗ್ ಫಸ್ಟ್ ನಾನು ಅಬ್ಸರ್ವ್ ಮಾಡಿದ್ದು ಒಂದೇ, ಸೀಟಿಂಗ್ ಪೋಸ್ಟರು ನನ್ನ ಗಾಡಿಗಿನ್ನ ಒಂಚೂರು ಲೀನ್ ಆಗಬೇಕು. ಸೊ ಹ್ಯಾಂಡಲ್ ಬಾರ್ಸ್ ಎಲ್ಲ ನಿಮಗೆ ಕೆಳಗಡೆ ಕೊಟ್ಟಿದ್ದಾರೆ. ಸೊ ಬ್ರೇಕಿಂಗ್ ಚೆಕ್ ಮಾಡಿ ನೋಡೋಣ. ಓ ಓಕೆ, ಕ್ರೇಜಿ ಬ್ರೇಕಿಂಗ್ ಇದೆ ಅಂತೂ. ಸೊ ಅದು ಬ್ರೆಂಬೋ ಅವರಾಗಿರೋದ್ರಿಂದ ಒಳ್ಳೆ ಬ್ರೇಕ್ಸೇ ಕೊಟ್ಟಿದ್ದಾರೆ. ಪವರ್ ಅಷ್ಟೇ, ಸ್ಟಾಕ್ ಎಕ್ಸಾಸ್ಟಲ್ಲಿ ಇದ್ರೂ ಒಳ್ಳೆ ಪವರ್ ಸಿಗ್ತಾಯಿದೆ. ಬ್ರೇಕ್ಸ್ ಅಂತೂ ಫ್ರಂಟು ರಿಯರು ಸರಿಯಾಗಿದೆ ಅಂತೂ. ಸೊ ಬ್ರೇಕಿಂಗ್ ಎಲ್ಲ ನೋಡಿದ್ರೆ ಹೆಂಗಿತ್ತು ಅಂತ. ಆದ್ರೂ ಸ್ಟಾಕ್ ಎಕ್ಸಾಸ್ಟ್ಗಿನ್ನ ಆ ಥರ ಆದರೂ ಮಾಡಿಫೈಡ್ ಎಕ್ಸಾಸ್ಟ್ ಇದ್ದರೆ ಓಡಿಸೋದಕ್ಕೆ ಇನ್ನೂ ಚೆನ್ನಾಗಿರುತ್ತೆ. ಸೊ ಸೀಟಿಂಗ್ ಕಂಫರ್ಟು ನಾನು ಆಗಲೇ ಹೇಳಿದ್ದೀನಿ ನಿಮಗೆ, ಸರ್ಟನ್ ಕಿಲೋಮೀಟರ್ಸ್ ತನಕ ಚೆನ್ನಾಗೇ ಇರುತ್ತೆ. ಲೈಕ್ ಫಾರ್ ಎಕ್ಸಾಂಪಲ್ ನನಗಂದರೆ ನಾನಿರೋ ಬಾಡಿ ವೇಟ್ಗೆ ಮತ್ತು ಹೈಟಿಗೆ ಆರಾಮಾಗಿ 50 ಕಿಲೋಮೀಟರ್ಸ್ ತನಕ ಆರಾಮಾಗಿ ಹೋಗ್ಬೋದು. ಬ್ಯಾಕು ಮತ್ತು ಬಾಡಿ ಪೇನ್ ಎಲ್ಲ ಹಿಡ್ಕೊಳೋಕೆ ಸ್ಟಾರ್ಟ್ ಆಗುತ್ತೆ. ಸೊ ಅದಕ್ಕೆ ನಾನು ನನ್ನ ಗಾಡಿಯಲ್ಲಿ ಟೂರಿಂಗ್ ಸೀಟ್ ಹಾಕ್ಸಿದ್ದೀನಿ, ಸಿಂಗಲ್ ಸೀಟು. ಸೊ ಅದು ಅಪ್ರಾಕ್ಸ್ ಟು ನನಗೆ 7,000 ಆಯಿತು. ಹಿಂದೆ ಬ್ಲ್ಯಾಕ್ ಕಲರ್ ಕೌಲ್ ಇದೆಯಲ್ಲ ಅದು ಮತ್ತು ಸೀಟ್ ಬಂದು 4,000 ಚೇಂಜ್ ಆಯಿತು. ಹಿಂದೆ ಕೌಲು 2,000 ಹಂಗಾಯಿತು, 2,000 2,500 ಹಂಗೆ. ನಾನೇನೋ ಟೂರಿಂಗ್ ಸೀಟ್ ಅಂದಿದ ತಕ್ಷಣ ಫುಲ್ ಕಂಫರ್ಟ್ ಇರುತ್ತೆ ಅಂದ್ಕೊಂಡೆ, ಅಷ್ಟೊಂದೇನು ಕಂಫರ್ಟ್ ಇಲ್ಲ. ಸೊ ಆರಾಮಾಗಿ ಅದರಲ್ಲಿ ಅಂತಂದರೆ ನಾನು 60 to 70 kilometres ಹಂಗೆ ಲಾಂಗ್ ಹೊಡಿಬೋದು ಅದರಲ್ಲಿ. ಇನ್ನೊಂದೇನು ಅಂತಂದರೆ ಒಬ್ಬರೇನಾದರೂ ಟ್ರಾವೆಲ್ ಮಾಡ್ತೀರಾ ಅಂತಂದರೆ ನಿಮಗೆ ಗ್ರೌಂಡ್ ಕ್ಲಿಯರೆನ್ಸ್ ಅಷ್ಟೊಂದೇನು ವೇರಿ ಆಗೋದಿಲ್ಲ. ಅಕಸ್ಮಾತ್ ಯಾರಾದರೂ ಇಬ್ಬರೇನಾದರೂ ಹೋಗ್ತೀರಿ ಅಂತಂದರೆ ಹಿಂದೆಗಡೆ ಒಂಚೂರು ವೇಟ್ ಜಾಸ್ತಿ ಇರುತ್ತೆ, ಅದು ದೊಡ್ಡ ದೊಡ್ಡ ಹಂಪಗಳಲ್ಲೆಲ್ಲ ತಗ್ಲೋದು ಪಕ್ಕಾನೆ. ಸೊ ಅವಾಗ ನಿಮ್ಗೆ ಒಂಚೂರು ಗ್ರೌಂಡ್ ಕ್ಲಿಯರೆನ್ಸ್ ಮ್ಯಾಟರ್ ಆಗುತ್ತೆ. ಇದಕ್ಕೆ ರೈವಲ್ ನೋಡೋಕೆ ಹೋದರೆ ಪ್ರೆಸೆಂಟ್ಲಿ ಪ್ರೈಸ್ ರೇಂಜು ಮತ್ತು ಪವರ್ ಕಂಪೇರ್ ಮಾಡಿದ್ರೆ ನಮಗಿರೋದೇ KTM 390 ಮತ್ತು 390 ಅಡ್ವೆಂಚರು. ಸೊ ಆ ಗಾಡಿಗೂ ಇದಕ್ಕೂ ಕಂಪೇರ್ ಮಾಡಬೇಕಂತಂದರೆ ಆ ಗಾಡಿಯಲ್ಲಿ ಕ್ವಿಕ್ ಶಿಫ್ಟರು ಮತ್ತು TFT display ಮತ್ತು ಬೇಜಾನ್ ಫೀಚರ್ಸ್ ಎಲ್ಲ ಇದೆ. ಸೊ ಆ ಗಾಡಿಗಳಲ್ಲಿ ಮೇನ್ ಪ್ರಾಬ್ಲಮ್ ಏನು ಅಂತಂದರೆ ಶೋರೂಮಲ್ಲಿ ಸರ್ವಿಸ್ ನೀಟಾಗಿ ಮಾಡಲ್ಲ. ಸೊ ಅದೊಂದೇ ಮೇನ್ ಪ್ರಾಬ್ಲಮ್ ಆ ಗಾಡಿಗಳಲ್ಲಿ. ಸೊ 390 390 ಅಡ್ವೆಂಚರ್ ಯಾವುದು ನಾನು ಓಡಿಸಿಲ್ಲ, ನೋಡೋಣ ಮುಂದಕ್ಕೆ ಏನಾದರೂ ಆಪರ್ಚುನಿಟಿ ಸಿಕ್ಕಿದ್ರೆ ರಿವ್ಯೂ ಮಾಡಿ ಅದ್ರ ಬಗ್ಗೆ ಹಾಕ್ತೀನಿ. ಮತ್ತು ರಾಯಲ್ ಎನ್ಫೀಲ್ಡ್ ಅಂದರೆ ಬೇಸಿಕ್ಲಿ ಎಲ್ಲರೂ ತಿಳ್ಕೊಳೋದು ಒಂದೇ, ಕಡಿಮೆ ಪವರ್ ಇರುತ್ತೆ ಅಂತ. ಆದರೆ ರಾಯಲ್ ಎನ್ಫೀಲ್ಡ್ ಅವರು ಇದನ್ನು ಬಿಡುವಾಗ ಪವರ್ನೆಲ್ಲ ಇನ್ಕ್ರೀಸ್ ಮಾಡೇ ಬಿಟ್ಟರು. ಮತ್ತು ಇನ್ನೊಂದೇನು ಅಂತಂದರೆ ವೈಬ್ರೇಷನ್ ಅಂತೂ ಇದರಲ್ಲಿಲ್ಲ, ಆದರೆ ಮಿರರ್ ಸೈಡಲ್ಲಿ ಒಂದು ಸ್ವಲ್ಪ ಹಂಗೆ ವೈಬ್ರೇಷನ್ ಇದ್ರಲ್ಲಿ ಗೊತ್ತಾಗ್ತಾ ಇದೆ. ಮೂರನೇದೇನು ಅಂತಂದರೆ ವಾಬಲ್ ಜಾಸ್ತಿ ಅಂತಾರೆ. ಸೊ ಆಲ್ಮೋಸ್ಟ್ ಆಲ್ ತಗೊಳೋರೆಲ್ಲರೂ ಈ ಮೂರು ಪ್ರಾಬ್ಲಮ್ ಅಂತಾರೆ. ವಾಬ್ಲಿಂಗ್ ಬಂದು ವೀಲ್ ಬ್ಯಾಲೆನ್ಸು ಮತ್ತು ಪ್ರಾಪರ್ ಟೈರ್ ಹಾಕಿದ್ರೆ ಮತ್ತು ಕೋನ್ ಸೆಟ್ಟಲ್ಲಿ ಇಲ್ಲಿ ಅಡ್ಜಸ್ಟ್ ಮಾಡಿದ್ರೆ ನಿಮ್ಗೆ ಆ ಇಶ್ಯೂನು ಸಾಲ್ವ್ ಆಗುತ್ತೆ. ಅವೆರಡೂ ಮಾಡ್ಸೋಂಗೂ ಇರೋದಿಲ್ಲ. ಅದೇ ನಾನು ಹೇಳೋದು, ಅಕಸ್ಮಾತ್ ನೀವೇನಾದರೂ ವಾಬಲ್ ಇಶ್ಯೂ ಏನಾದರೂ ಬರ್ತಿದೆ ಅಂತಂದರೆ ಇಲ್ಲಿ ಆ್ಯಲನ್ ಕೀಯಲ್ಲಿ ಚೂರು ಚೇಂಜ್ ಮಾಡಬೇಕು. ಚೇಂಜಸ್ ಮಾಡಿದಾದ್ಮೇಲೆ ನಿಮಗೆ ಇನ್ನೂ ವಾಬಲಿಂಗ್ ಗೊತ್ತಾಗ್ತಿದೆ ಅಂತಂದರೆ ವೀಲ್ ಬ್ಯಾಲೆನ್ಸಿಂಗ್ ಮತ್ತು ಪ್ರಾಪರ್ ಟೈರ್ ಹಾಕಿದ್ರೆ ನಿಮ್ಗೆ ಆ ಇಶ್ಯೂ ಏನೂ ಗೊತ್ತಾಗೋದಿಲ್ಲ. ಇಲ್ಲಿ ನೋಡಿ, ಗಾಡಿಗೆ ಹೋಗೋ ಜಾಗದಲ್ಲಿ ಕಾರ್ ನುಗ್ಸಿದ್ದಾನೆ. ಸೊ ನಾನು ಓಡಿಸಿದಾದ್ಮೇಲೆ ನನಗೆ ಇನ್ನೊಂದು ಪ್ರಾಬ್ಲಮ್ ಗೊತ್ತಾಯಿತು. ಅದು ಏನು ಅಂತಂದರೆ ಈ ಹೊಸ ಸ್ವಿಚ್ಚಸ್ಸು ನೋಡೋಕೆ ಚೆನ್ನಾಗಿದ್ರೇನು ನಮಗೆ ಯೂಸ್ ಮಾಡೋದಕ್ಕೆ ಕಂಫರ್ಟಬಲ್ ಆಗಿಲ್ಲ. ಯಾಕೆ ಅಂತಂದರೆ ನನಗೆ ಇವಾಗ ತಕ್ಷಣಕ್ಕೆ ರೈಟ್ ಇಂಡಿಕೇಟರ್ ಹಾಕಬೇಕು ಅಂತಂದರೆ ಆರಾಮಾಗಿ ಹಿಂಗೆ ಹಾಕ್ಬೋದು, ಆದರೆ ನಾನು ಲೆಫ್ಟ್ ಇಂಡಿಕೇಟರ್ ಹಾಕ್ಬೇಕಂದ್ರೆ ಕಷ್ಟನೇ.
ಚೂರು ಕಂಟ್ರೋಲ್ಸಿಂಗೆ ಯೂಸ್ ಮಾಡೋದಕ್ಕೆ ಕಷ್ಟ ಆಗುತ್ತೆ. ಸೊ ಔಟ್ ಆಫ್ ರೀಚ್ ಇದೆ. ಸೊ ಈ ಥರ ಗೋಪಾಲ ಅಂತ ಇದ್ದ, ಅವನಿಗೂ ಒಂಚೂರು ಕಂಟ್ರೋಲ್ ಎಲ್ಲ ಮಾಡೋದಕ್ಕೆ ಕಷ್ಟ ಆಗುತ್ತೆ ಅಂತ. ಒಂದು ರೈಡ್ಗೆ ಹೋಗಿದ್ರೆ ಪ್ರಾಪರಾಗಿ ಹಿಂಗೆ ಗ್ರಿಪ್ ಮಾಡ್ಕೊಳೋದಕ್ಕಂತ ಇಟ್ಕೊಂಡಿರ್ತೀರಿ, ಆದರೆ ಅದನ್ನ ಯೂಸ್ ಮಾಡಬೇಕಂತ ನಾವು ಫುಲ್ ಸ್ಟ್ರೆಚ್ ಮಾಡಬೇಕಾಗುತ್ತೆ. ಅದು ರೈಡ್ ಮಾಡೋವಾಗೆಲ್ಲ ಅದು ಮಾಡ್ಕೊಂಡಿದ್ರೆ ಅದು ಅನ್ಕಂಫರ್ಟಬಲ್ ಆಗೋಗುತ್ತೆ. ಇನ್ನು ಪರ್ಫಾರ್ಮೆನ್ಸು ಹ್ಯಾಂಡ್ಲಿಂಗ್ ಎಲ್ಲ ನೋಡೋಂಗಿದ್ರೆ ಹ್ಯಾಂಡ್ಲಿಂಗು ಅಷ್ಟೇ, ನಿಮಗೆ ಹ್ಯಾಂಡಲ್ ಬಾರ್ಸ್ ಒಂಚೂರು ಕೆಳಗಡೆ ಇರೋದಕ್ಕೆ ಒಳ್ಳೆ ಕಂಟ್ರೋಲ್ ಸಿಗ್ತಾ ಇದೆ, ಆರಾಮಾಗಿ ಮಿನ್ಯೂವರ್ ಮಾಡ್ಬೋದು. ಬ್ರೇಕ್ಸ್ ಆಗಲೇ ನಾನು ತೋರಿಸಿದ್ದೀನಿ. ಇನ್ನು ಮೇನ್ ಇದು ಪವರೇನೆ. ಸೊ 47 BHP ಕೊಟ್ಟಿದ್ದಾರೆ. ನೀವಿನ್ನು ಏರ್ ಫಿಲ್ಟರ್ ಹಾಕಿದ್ರೆ 1 ಹಾರ್ಸ್ ಪವರ್ ಹಂಗೆ ಇನ್ಕ್ರೀಸ್ ಆಗುತ್ತೆ, 0.5ಇಂದ 1 ಹಾರ್ಸ್ ಪವರ್ ಹಂಗೆ. ಇನ್ನು ಎಕ್ಸಾಸ್ಟ್ ಹಾಕಿಸಿದ್ರೆ 2.5 ಹಂಗೆ ಇನ್ಕ್ರೀಸ್ ಆಗುತ್ತೆ. ಕರೆಂಟ್ಲಿ ನನ್ನ ಬೈಕ್ ಇವಾಗ ತಕ್ಷಣಕ್ಕೆ 50 ಹಾರ್ಸ್ ಪವರಲ್ಲಿದೆ ವಿತ್ ಏರ್ ಫಿಲ್ಟ್ರು ಮತ್ತು ಎಕ್ಸಾಸ್ಟ್ ಎಲ್ಲ. ಪ್ರೆಸೆಂಟ್ಲಿ ಮಾರ್ಕೆಟಲ್ಲಿ ಅಷ್ಟೊಂದು ಕೆಫೆ ರೇಸರ್ಸ್ ಇಲ್ಲ. ಇದಕ್ಕೂ ಮತ್ತು 390ಗೂ ಕಂಪೇರ್ ಮಾಡೋಕ್ಕಾಗಲ್ಲ, ಯಾಕಂದರೆ ಇದು parallel twin cafe racer, ಅದು naked single cylinder. So comparison ಮಾಡೋದಕ್ಕಾಗೋದಿಲ್ಲ. ತಕ್ಷಣಕ್ಕೆ ಕೆಫೆ ರೇಸರ್ ಅಂದರೆ ನಮಗೆ ಇದೊಂದೇ ಇರೋದು ಮಾರ್ಕೆಟಲ್ಲಿ. ಮತ್ತು ಸರ್ವಿಸು ಅಷ್ಟೇ, ನಿಮಗೆ ಫಸ್ಟು 3 ಸರ್ವಿಸ್ ಹಂಗೆ ಫ್ರೀ ಸಿಗುತ್ತೆ. ಸೊ ಆ ಫ್ರೀ ಸರ್ವಿಸಸ್ ಆದಮೇಲೆ ನಿಮಗೆ ಬೇಸಿಕ್ಲಿ ಜನರಲ್ ಸರ್ವಿಸ್ಗೆ 2,000 to 3,000 ಹಂಗಾಗುತ್ತೆ. ಇವತ್ತು ಬೆಳಗ್ಗೆ ಏನಾದರೂ ಬಿಟ್ರಿ ಅಂದರೆ ಸಾಯಂಕಾಲ ಒಳಗಡೆ ನಿಮಗೆ ಸರ್ವಿಸ್ ಕಂಪ್ಲೀಟ್ ಆಗೋಗಿರುತ್ತೆ. ಸರ್ವಿಸ್ ಬಿಟ್ಟು ನೀವೇನಾದರೂ ಪಾರ್ಟ್ಸ್ ಚೇಂಜ್ ಮಾಡಬೇಕು ಅಂತಂದರೆ, ಈ ಕ್ಲಚ್ ಏನಾದರೂ ಹೋಯ್ತು ಅಂತಂದರೆ ಈ ಒಂದೊಂದು ಕ್ಲಚ್ ನಮಗೆ 7,000 ಹಂಗೆ ಬರುತ್ತೆ. ಇನ್ನು ರೇಡಿಯೇಟ್ರ್ ಕೇಳೋಂಗಿದ್ರೆ ರೇಡಿಯೇಟ್ರ್ ಅಪ್ ಟು 8,000 ಹಂಗಿದೆ. ಸೊ ಇವೆಲ್ಲ ನಾನು ಚೇಂಜ್ ಮಾಡಿಸಿರೋದಕ್ಕೆ ಹೇಳ್ತಾ ಇರೋದು. ಮತ್ತು ಇನ್ನೊಂದು ಏನು ಅಂತಂದರೆ, ಗಾಡಿ ತೊಗೊಂಡಿದ್ದಾದ್ಮೇಲೆ ನಮಗೆ ಶೋರೂಮ್ ಅವ್ರು ಹೇಳಿದ್ದು ವಾಟರ್ ವಾಶ್ ಎಲ್ಲ ಮಾಡಿಸೋ ಹುಷಾರು ಅಂತ. ಯಾಕಂದರೆ ನಮಗೆ ಇಲ್ಲಿ ಕ್ಲಚ್ ಅಸೆಂಬ್ಲಿ ಇರುತ್ತಲ್ವ, ಸೊ ಅಲ್ಲಿ ಸೆನ್ಸರ್ಸ್ ಇರುತ್ತೆ. ಆ ಸೆನ್ಸರ್ಗೆ ಏನಾದರೂ ಜಾಸ್ತಿ ಪ್ರೆಷರ್ ಬಿತ್ತು ಅಂದರೆ ಅಪ್ರಾಕ್ಸ್ ಟು 30-35,000 ಹಂಗಾಗುತ್ತೆ. ಸೆನ್ಸರು ಪಾರ್ಟ್ಸ್ ಎಲ್ಲ ತುಂಬ ಎಕ್ಸ್ಪೆನ್ಸಿವ್. ಸಿರೀಶ್ ಅಷ್ಟೇ ಎಕ್ಸಾಸ್ಟ್ನ ಶೋರೂಮಲ್ಲೇ ಚೇಂಜ್ ಮಾಡ್ತಾರೆ ಸರ್ವಿಸ್ ಮಾಡಿಸಿದಾದ್ಮೇಲೆ. ಸೊ ಸ್ಟಾಕ್ ಎಕ್ಸಾಸ್ಟ್ನ ಸುಮ್ಮನೆ ಎತ್ತಂಗೆ ಬಿಸಾಕ್ದ. ಅವಾಗ ಶೋರೂಮ್ ಅವ್ರು ಎತ್ಕೊಂಡು ಹೇಳ್ತಾ ಇದ್ರು, ಒಂದೊಂದು ಎಕ್ಸಾಸ್ಟ್ ನೀವು ಹೊಸ ತೊಗೊಬೇಕಂದ್ರೆ ಅಪ್ರಾಕ್ಸ್ ಟು 20,000 ಹಂಗಾಗುತ್ತೆ ಅಂತ. ಸೊ ಪಾರ್ಟ್ಸ್ ನಿಮಗೆ ಕ್ರೇಜಿ ಎಕ್ಸ್ಪೆನ್ಸಿವ್ ಆಗಿರುತ್ತೆ. ಸೊ ಸರ್ವಿಸ್ ಮಾತ್ರ ಅಂದ್ರೆ ನಿಮಗೆ 2,000 to 3,000 ಒಳಗಡೆ ಆಗೋಗುತ್ತೆ. ಸೊ ನನ್ನನ್ನು ಕೇಳೋಂಗಿದ್ರೆ ಈ ಪ್ರೈಸ್ ರೇಂಜಿಗೆ ಮತ್ತೆ ಸರ್ವಿಸ್ ಎಲ್ಲ ಅಫೋರ್ಡಬಲ್ ಅಂತಾನೆ ಅನ್ಬೋದು ಇಂಥ ಗಾಡಿಗಳಿಗೆ. ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತು. ಈ ವಿಡಿಯೋ ಏನಾದರೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ see you all soon in the next video. Bye.